ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
Hello sir.
Sir, ಒಂದು Mahindra XUV 500 ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ ಸರ್.
ಮಾಡಲ್ ಎಷ್ಟಣ್ಣ?
ಮಾಡಲ್ 12 ಸರ್.
12 ಮಾಡಲ?
ಹಾಂ sir.
Owner?
Owner fourth owner sir.
Documents ಎಲ್ಲ ರನ್ನಿಂಗ್ ಇದೆ ಗಾಡಿದು?
ರನ್ನಿಂಗ್ ಇದೆ ಸರ್.
ಲೋನ್ ಆಯ್ತಾನ ಗಾಡಿ ಮೇಲೆ?
ಗಾಡಿ ಮೇಲೆ ಲೋನ್ ಇಲ್ಲ ಸರ್.
ಲೋನ್ ಇಲ್ಲ?
ಲೋನ್ ಇಲ್ಲ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಗಾಡಿ ರನ್ನಿಂಗ್ 9000 ಅದು.
ಎಷ್ಟು ಹೊಡಿದಾನ? ಹಲೋ.
99,000 ಆಗ್ಯದ ರೀ.
99,000 ಹೊಡಿದೆಯಾ?
ಹಾಂ.
ಗಾಡಿ ನೀಟ್ ಕಂಡೀಷನ್ ಚೆನ್ನಾಗಿದೆಯಾ?
ಕಂಡೀಷನ್ ಚಲೋ ಐತೆ ಸರ್.
ಟೈರ್ಗಳು?
ಟೈರ್ 50% ಇದೆ ಸರ್.
50% ಇದಾವ?
ಹಾಂ.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ ಇದು?
ಲೊಕೇಶನ್ ಸರ್ ಗೋಕಾಕ್ ರೀ.
ಗೋಕಾಕ್.
ಬೆಳಗಾಂ ಡಿಸ್ಟಿಕ್ ಗೋಕಾಕ್ ರೀ.
ಇದು ಫೀಚರ್ಸ್ ಏನು ಬರ್ತದೆ ಇಂಟೀರಿಯರ್ ಗಾಡಿದು?
ಇಂಟೀರಿಯರ್ ಸರ್ ಆಟೋಮೆಟಿಕ್ ಐತ್ರಿ ಎಲ್ಲ ರೀ.
ಆಟೋಮೆಟಿಕ್ ಇದೆಯಾ?
ಹಾಂ, ಕ್ಲೈಮೇಟ್ ಕಂಟ್ರೋಲ್. ಮತ್ತು ಸ್ಟೇರಿಂಗ್ ಅಲ್ಲೇ ಕಂಟ್ರೋಲ್ಸ್ ಬರ್ತದೆ.
ಹ್ಞೂ ಹ್ಞೂ
AC ಇದೆ. Air bags.
ಹಾಂ, 7 ಸೀಟರ್ ಇದು?
ಹಾಂ, 7 seater sir.
7 seater. ಎಲ್ಲಿ ಬರ್ತದೆ location?
Location Belgaum district Gokak sir.
Belgaum district Gokak.
ಹಾಂ.
ಇದು ಗಾಡಿ ಡೆಂಟು ಕ್ರಾಚಸ್ ಹತ್ರ ಇದಲ್ಲ?
ಏನಿಲ್ಲ ಸರ್.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಗಾಡಿ ಸರ್ 6.80 ಹೇಳ್ತೀವಿ. ನಿಮ್ಮ ಕಡೆ ಅಂದ್ರೆ ಬಂದರೆ ಒಂದು 10,000 ಬಿಟ್ಟು ಕೊಡೋಣ.
ಒಂದು 10,000 ಬಿಟ್ಟು ಕೊಡ್ತೀರಾ?
ಹಾಂ.
ಈಗ 6.80 ಹೇಳ್ತಿದ್ದೀರಾ?
ಹಾಂ ಸರ್.
ಹ್ಞೂ, ಓಕೆ ಓಕೆ, ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
Okay sir.
Thank you.